Islam ಧರ್ಮದ ಮುಖವಾಡ ಕಳಚಿದ ಲೇಖಕಿ ತಸ್ಲಿಮಾ, ಇಸ್ಲಾಂ ಇರೋವರೆಗೂ ಭಯೋ*ತ್ಪಾದನೆ ಜೀವಂತವಾಗಿರುತ್ತೆ ಅಂತ ಹೇಳಿ ಸತ್ಯವನ್ನ ಬಯಲಿಗೆಳೆದ ಲೇಖಕಿ. ಮುಸ್ಲಿಂ ಧರ್ಮದ ವಿರುದ್ಧ ಮಾತಾಡಿದರೆ ಸಾಕು ಫತ್ವಾ ಗ್ಯಾರಂಟಿ. ಮುಸ್ಲಿಂ ಮೂಲಭೂತವಾದಿಗಳ ರಡಾರ್ನಲ್ಲಿದ್ದಾರೆ ಮುಸ್ಲಿಂ ಲೇಖಕರು, ಪ್ರಗತಿಪರರು. ಇಸ್ಲಾಂ ಧರ್ಮದಲ್ಲಿ ಸುಧಾರಣೆ ಬಗ್ಗೆ ಮಾತಾಡಿದ್ರೆ ಜೀವ ಬೆದರಿಕೆ, ಕಟ್ಟಿಟ್ಟ ಬುತ್ತಿ. ಹಿಂದೂ ಧರ್ಮದಲ್ಲಿ ಆದ ಸುಧಾರಣೆ ಇಸ್ಲಾಂ ಧರ್ಮದಲ್ಲಿ ಮರೀಚಿಕೆ. ನಮಸ್ಕಾರ ವೀಕ್ಷಕರೇ, ಇಸ್ಲಾಂ ಧರ್ಮ ಇರೋವರೆಗೂ ಕೂಡ ಭಯೋ*ತ್ಪಾದನೆ ಜೀವಂತವಾಗಿರುತ್ತೆ ಅಂತ ಹೇಳಿ ಬಾಂಗ್ಲಾದೇಶದ ಲೇಖಕಿ, ಸ್ತ್ರೀವಾದಿ ತಸ್ಲಿಮಾ ನಸ್ರೀನ್ ಇಸ್ಲಾಂ ಧರ್ಮದ ಮುಖವಾಡವನ್ನ ಬಯಲಿಗೆಳೆದಿದ್ದಾರೆ. ದೆಹಲಿ ಸಾಹಿತ್ಯ ಉತ್ಸವದಲ್ಲಿ ಮಾತನಾಡಿದ ತಸ್ಲಿಮಾ ಅವರು ಎರಡ್ ಸಾವಿರದ ಹದಿನಾರರಲ್ಲಿ ಢಾಕಾದಲ್ಲಿ ನಡೆದ ದಾಳಿ ಮತ್ತು ಪಹಲ್ಗಾಮ್ನಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿಯನ್ನು ಎರಡೂ ಕೂಡ ಹೋಲಿಕೆ ಮಾಡಿ ಮಾತನಾಡಿದ್ದಾರೆ. ಅಲ್ಲೂ ಕೂಡ ಅಷ್ಟೇ, ಎರಡ್ ಸಾವಿರದ ಹದಿನಾರರಲ್ಲಿ ಕಲ್ಮಾವನ್ನ ಪಠಿಸದಿದ್ದಕ್ಕೆ ಅಮಾಯಕರನ್ನ ಹತ್ಯೆ ಮಾಡಲಾಯಿತು. ಪಹಲ್ಗಾಮ್ನಲ್ಲೂ ಕೂಡ ಅದೇ ರೀತಿ ಇನ್ಸಿಡೆಂಟ್ ನಡೆದಿದೆ ಅಂತ ಹೇಳಿದ್ದಾರೆ. ಇಸ್ಲಾಂ ಧರ್ಮದ ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ, ಎಲ್ಲ ಮುಸ್ಲಿಮರು ಭಯೋತ್ಪಾದಕರಲ್ಲ, ಆದರೆ ಎಲ್ಲ ಭಯೋತ್ಪಾದಕರು ಮುಸ್ಲಿಂ ಅನ್ನೋದು ಒಂದು ವಾಡಿಕೆ ಇದೆ, ಒಂದು ಮಾತಿದೆ. ಅದು ಮಾತು ಮಾತ್ರ ಅಲ್ಲ, ಅದು ನಿಜವಾದ ಸಂಗತಿ ಕೂಡ ಹೌದು. ಒಂದು ಸಾವಿರದ ನಾನೂರು ವರ್ಷಗಳಲ್ಲಿ ಇಸ್ಲಾಂ ಧರ್ಮ ವಿಕಸನಗೊಂಡಿಲ್ಲ, ಅದು ವಿಕಸನಗೊಳ್ಳೋವರೆಗೂ ಕೂಡ ಭಯೋತ್ಪಾದನೆ ಜೀವಂತವಾಗಿರುತ್ತೆ ಅಂತ ಹೇಳಿ ಇಸ್ಲಾಂ ಧರ್ಮದ ಮುಖವಾಡವನ್ನ ಮತ್ತೊಮ್ಮೆ ಜಗತ್ತಿನ ಎದುರು ಬಯಲು ಮಾಡಿದ್ದಾರೆ ಬಾಂಗ್ಲಾದೇಶದ ಲೇಖಕಿ ತಸ್ಲಿಮಾ. ತಸ್ಲಿಮಾ ನಸ್ರೀನ್ ಇವರು ಬಾಂಗ್ಲಾದೇಶದ ಲೇಖಕಿ, ಮಾನವತಾವಾದಿ, ಸ್ತ್ರೀವಾದಿ. ಇವರ ಲೇಖನ ಯಾವಾಗಲೂ ಕೂಡ ಮಹಿಳೆಯರ ದೌರ್ಜನ್ಯದ ವಿರುದ್ಧ ಇರುತ್ತೆ ಹಾಗೂ ಮುಸ್ಲಿಂ ಮೂಲಭೂತವಾದದ ವಿರುದ್ಧ ಇರುತ್ತೆ. ಹೀಗಾಗಿ ಆಗಾಗ ಇವರ ಲೇಖನಗಳು ಇವರು ಮುಸ್ಲಿಂ ಮೂಲಭೂತವಾದಿಗಳ ಕೆಂಗಣ್ಣಿಗೆ ಗುರಿಯಾಗ್ತಾ ಇರ್ತಾರೆ, ಮುಸ್ಲಿಂ ಮೂಲಭೂತವಾದಿಗಳ ವಿರೋಧಕ್ಕೆ ಕಾರಣವಾಗ್ತಿರ್ತಾರೆ. ಸೊ ಒಂದೆರಡು ಎಕ್ಸಾಂಪಲ್ ನಾನು ನಿಮ್ಗೆ ಕೊಡ್ತೀನಿ, ಹೇಗೆ ಮುಸ್ಲಿಂ ಮೂಲಭೂತವಾದಿಗಳ ಕೆಂಗಣ್ಣಿಗೆ ತಸ್ಲಿಮಾ ಅವರು ಗುರಿಯಾಗಿದ್ದಾರೆ ಅಂತ ಹೇಳಿ. ಇವರು ಲಜ್ಜಾ ಅನ್ನೋ ಒಂದು ಕಾದಂಬರಿಯನ್ನ ಬರೆದಿದ್ರು. ಈ ಕಾದಂಬರಿ ಬಾಂಗ್ಲಾದೇಶದಲ್ಲಿ ಹಿಂದೂ ಅಲ್ಪಸಂಖ್ಯಾತರ ಮೇಲಿನ ದಾಳಿಯನ್ನ, ದೌರ್ಜನ್ಯವನ್ನ ಖಂಡಿಸಾಗಿತ್ತು. ಆಬ್ವಿಯಸ್ಲಿ ಇವರು ಬರೆದಿರುವಂತಹ ಒಂದು ಕಾದಂಬರಿಯನ್ನ ಅಲ್ಲಿನ ಮುಸ್ಲಿಂ ಮೂಲಭೂತವಾದಿಗಳು ವಿರೋಧಿಸಿದ್ರು. ಹಾಗೇನೆ ಅಲ್ಲಿನ ಸರ್ಕಾರ ಕೂಡ ಆಗ ಅವರ ಪುಸ್ತಕವನ್ನ ಕಂಪ್ಲೀಟ್ಲಿ ಬ್ಯಾನ್ ಮಾಡ್ತು. ಮುಸ್ಲಿಂ ಮೂಲಭೂತವಾದಿಗಳಿಗೆ ಈ ಲಜ್ಜಾ ಕಾದಂಬರಿಯನ್ನ ಸ್ವೀಕಾರ ಮಾಡೋಕೆ ಆಗ್ಲಿಲ್ಲ. ಹೀಗಾಗಿ ಅವರ ವಿರುದ್ಧ ಫತ್ವಾನೇ ಹೊರಡಿಸ್ಬಿಟ್ರು. ಕೇವಲ ಬಾಂಗ್ಲಾದೇಶದಲ್ಲಿ ಮಾತ್ರ ಅಲ್ಲ, ತಸ್ಲಿಮಾ ನಸ್ರೀನ್ ಅವರಿಗೆ ಭಾರತದಲ್ಲಿರುವ ಮುಸ್ಲಿಂ ಮೂಲಭೂತವಾದಿಗಳು ಕೂಡ ವಿರೋಧವನ್ನ ಒಡ್ಡಿದ್ರು. ಎರಡ್ ಸಾವಿರದ ನಾಲ್ಕರಲ್ಲಿ ಇವರು ಭಾರತದಲ್ಲಿ ವಾಸ ಮಾಡೋದಕ್ಕೆ ಪ್ರಯತ್ನವನ್ನ ಪಟ್ಟರು. ಅದರಲ್ಲೂ ಕೂಡ ಕೋಲ್ಕತ್ತಾದಲ್ಲಿ ಪರ್ಮನೆಂಟ್ ಆಗಿ ಇರಬೇಕು ಅಂತ ಹೇಳಿ ಕೂಡ ಪ್ರಯತ್ನವನ್ನ ಪಟ್ಟರು. ಆದರೆ ಎರಡ್ ಸಾವಿರದ ಏಳರಲ್ಲಿ ಕೆಲ ಮುಸ್ಲಿಂ ಮೂಲಭೂತವಾದಿಗಳು, ಮುಸ್ಲಿಂ ಸಂಘಟನೆಗಳು ಇವರ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡ್ತು. ಹೈದರಾಬಾದ್ನಲ್ಲೂ ಕೂಡ ಅಷ್ಟೇನೆ, ಎ I M I ಎಂನ ಪಕ್ಷದ ಕಾರ್ಯಕರ್ತರು ಕೂಡ ಅವ್ರನ್ನ ಬುಕ್ ರಿಲೀಸ್ ಬಂದಾಗ ಅವರ ಮೇಲೆ ಹಲ್ಲೆ ಮಾಡಿದ್ರು. ಸೊ ಭಾರತದಲ್ಲೂ ಕೂಡ ಇವರಿಗೆ ಇರೋದಕ್ಕೆ ಯಾವುದೇ ರೀತಿ ಆಶ್ರಯ ದೊರೆತಿಲ್ಲ. ಅಂದಿನ ಯು ಪಿ ಎ ಸರ್ಕಾರ ಕೂಡ ಇವರಿಗೆ ಯಾವುದೇ ರೀತಿ ಸಹಾಯವನ್ನು ಕೂಡ ಮಾಡಿಲ್ಲ. ಸೊ ತಸ್ಲೀಮ್ ಅವರು ಯಾವ್ಯಾವಾಗೆಲ್ಲ ಮುಸ್ಲಿಂ ಮೂಲಭೂತವಾದದ ವಿರುದ್ಧ ಧ್ವನಿ ಎತ್ತಿದ್ರು, ಹಿಂದೂ ಅಲ್ಪಸಂಖ್ಯಾತರ ಪರ ಅವರ ಲೇಖನಗಳಿದ್ವು. ಇವೆಲ್ಲವನ್ನ ನೋಡಿದಂಥ ಮುಸ್ಲಿಂ ಮೂಲಭೂತವಾದಿಗಳು ಅವರ ವಿರುದ್ಧ ಫತ್ವಾವನ್ನು ಹೊರಡಿಸಿದ್ರು, ಅವರಿಗೆ ಕೊಲೆ ಬೆದರಿಕೆ ಹಾಕಿದ್ರು, ಹಾಗೆ ದೇಶದಿಂದ ಗಡೀಪಾರು ಕೂಡ ಮಾಡಿದ್ರು. ಇನ್ನು ಈ ಫತ್ವಾ ಮತ್ತು ಕೊಲೆ ಬೆದರಿಕೆ ಅನ್ನೋದು ಕೇವಲ ತಸ್ಲಿಮಾ ನಸ್ರೀನ್ ಅವರಿಗೆ ಮಾತ್ರ ಸೀಮಿತವಾಗಿಲ್ಲ. ಯಾರ್ಯಾರು ಮುಸ್ಲಿಂ ಮೂಲಭೂತವಾದದ ವಿರುದ್ಧ ಮಾತಾಡ್ತಾರೆ, ಮುಸ್ಲಿಂ ಧರ್ಮದಲ್ಲಿನ ಹುಳುಕುಗಳ ವಿರುದ್ಧ ಮಾತಾಡ್ತಾರೆ ಅಥವಾ ಮಾನವೀಯತೆ ಬಗ್ಗೆ ಮಾತಾಡ್ತಾರೆ, ಅವರೆಲ್ಲರ ವಿರುದ್ಧವೂ ಕೂಡ ಈ ಮುಸ್ಲಿಂ ಮೂಲಭೂತವಾದಿಗಳು, ಈ ರ್ಯಾಡಿಕಲ್ ಮೈಂಡ್ಸೆಟ್ ಇರೋರು ಫತ್ವಾ ಹೊರಡಿಸ್ತಿರ್ತಾರೆ, ಅವರಿಗೆ ಕೊಲೆ ಬೆದರಿಕೆಯನ್ನು ಹಾಕ್ತಿರ್ತಾರೆ. ಈ ರೀತಿ ಮುಸ್ಲಿಂ ಮೂಲಭೂತವಾದಿಗಳ ರಡಾರ್ನಲ್ಲಿ ಅನೇಕ ಮುಸ್ಲಿಂ ಲೇಖಕರು ಹಾಗೂ ಮುಸ್ಲಿಂ ಪ್ರಗತಿಪರರು, ಚಿಂತಕರು ಕೂಡ ಇದ್ದಾರೆ. ಇದೇ ರೀತಿ ಮುಸ್ಲಿಂ ಮೂಲಭೂತವಾದಿಗಳು ಮುಸ್ಲಿಂ ಲೇಖಕರ ವಿರುದ್ಧ ಫತ್ವಾ ಮತ್ತು ಜೀವ ಬೆದರಿಕೆ ಹೊರಡಿಸಿರುವಂತಹ ಅನೇಕ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇವೆ. ಸಲ್ಮಾನ್ ರಶ್ದಿ ಪ್ರಸಿದ್ಧ ಲೇಖಕರು, ಇವ್ರ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಇವರು ಕೂಡ ಅಷ್ಟೇ, ಇವರ ಲೇಖನದಲ್ಲೂ ಕೂಡ ಮುಸ್ಲಿಂ ಮೂಲಭೂತವಾದದ ವಿರುದ್ಧ ಲೇಖನಗಳಿರ್ತಿತ್ತು. ಅಲ್ಲಿ ನಡೀತಿರುವಂತಹ ಹೆಣ್ಣು ಮಕ್ಕಳ ಮೇಲೆ ನಡೀತಿರುವಂತಹ ಹಲ್ಲೆ ಮತ್ತು ದೌರ್ಜನ್ಯದ ಬಗ್ಗೆ ಇರ್ತಿತ್ತು. ಸೊ ಹೀಗಾಗಿ ಹಲವು ಬಾರಿ ಇವರು ಕೂಡ ಮುಸ್ಲಿಂ ಮೂಲಭೂತವಾದಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಒಂದು ಉದಾಹರಣೆಯನ್ನು ಕೊಡ್ತೀನಿ. ಎಸ್ಪೆಷಲಿ the ಸ್ಯಾಟನಿಕ್ ವರ್ಸಸ್ ಅನ್ನೋ ಒಂದು ಬುಕ್ಕನ್ನು ಇವರು ಬರೆದಿದ್ರು. ಸಲ್ಮಾನ್ ರಶ್ದಿ ಅವರ the ಸ್ಯಾಟನಿಕ್ ವರ್ಸಸ್ ಈ ಒಂದು ಬುಕ್ ಏನಿದೆಯಲ್ಲ ಅದು ವಿವಾದಕ್ಕೆ ಕಾರಣವಾಯಿತು. ಹಲವು ಮುಸ್ಲಿಂ ಮೂಲಭೂತವಾದಿಗಳು ಇದು ಮುಸ್ಲಿಂ ಧರ್ಮಕ್ಕೆ ಮಾಡಿರುವಂತಹ ನಿಂದನೆ ಅಂತ ಹೇಳಿದ್ರು. ಹೀಗಾಗಿ ಫತ್ವಾವನ್ನು ಹೊರಡಿಸಿದ್ರು ರಶ್ದಿ ವಿರುದ್ಧ, ಅವರಿಗೆ ಪ್ರಾಣ ಬೆದರಿಕೆಯನ್ನು ಕೂಡ ಒಡ್ಡಿದ್ರು. ಇನ್ನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಇರಾನ್ನ ಸರ್ವಾಧಿಕಾರಿ ಖೊಮೇನಿ ಕೂಡ ರಶ್ದಿ ಅವರನ್ನ ಕೊಲ್ಲುವಂತೆಯೇ ಆದೇಶವನ್ನು ಹೊರಡಿಸಿದ್ರು. ಅಂಡ್ ವೆರಿ ಅನ್ಫಾರ್ಚುನೇಟ್ ಅಂತ ಹೇಳಿದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಲ್ಮಾನ್ ರಶ್ದಿ ಅವರು ಒಂದು ಕಾರ್ಯಕ್ರಮದಲ್ಲಿ ಭಾಷಣವನ್ನ ಮಾಡ್ತಾ ಇದ್ರು. ಈ ಟೈಮ್ನಲ್ಲಿ ಹಲವು ಮುಸ್ಲಿಂ ಮೂಲಭೂತವಾದಿಗಳು ಅವ್ರ ಮೇಲೆ ದಾಳಿಯನ್ನ ಮಾಡಿದ್ರು. ಅವರು ಒಂದು ಕಣ್ಣಿನ ದೃಷ್ಟಿಯನ್ನೇ ಕಳೆದುಕೊಂಡ್ರು ಈ ಒಂದು ಘಟನೆಯಲ್ಲಿ. ಇನ್ನು ಪಾಕಿಸ್ತಾನದ ಖ್ಯಾತ ಲೇಖಕ ತಾರಿಕ್ ಫತಾಹ ಕೂಡ ಅಷ್ಟೇ ಮುಸ್ಲಿಂ ಧರ್ಮದಲ್ಲಿನ ಹುಳುಕುಗಳ ಬಗ್ಗೆ ಎತ್ತಿ ಹೇಳ್ತಿದ್ರು. ಮುಸ್ಲಿಂ ಧರ್ಮದ ಬಗ್ಗೆ ಒಂದು ಪ್ರಗತಿಪರ ದೃಷ್ಟಿಕೋನವನ್ನ ಹೊಂದಿದ್ರು. ಆದ್ರೆ ಇವರೂ ಕೂಡ ಅಷ್ಟೇ ಮುಸ್ಲಿಂ ರ್ಯಾಡಿಕಲ್ಸ್ಗಳ ಕೆಂಗಣ್ಣಿಗೆ ಗುರಿಯಾಗಿದ್ರು. ಇದು ಕೆಲವೊಂದು ಎಕ್ಸಾಂಪಲ್ಗಳಷ್ಟೇ. ಯಾರ್ಯಾರು ಇಸ್ಲಾಂ ಧರ್ಮದ ವಿರುದ್ಧ ಮಾತಾಡ್ತಾರೆ, ಮುಸ್ಲಿಂ ಮೂಲಭೂತವಾದಿ ನಾಯಕರೇನಿರ್ತಾರೆ ಅವ್ರ ವಿರುದ್ಧ ಫತ್ವಾ ಹೊರಡಿಸೋದು ಅಥವಾ ಕೊಲೆ ಬೆದರಿಕೆ ಒಡ್ಡೋದು, ಅಲ್ಲಿ ಒಂದು ರೀತಿ ಸುರಕ್ಷತೆ ಅನ್ನೋದೇ ಇಲ್ಲ. ಇದು ಒಂದು ರೀತಿ ಕಾಮನ್ ಬೆಳವಣಿಗೆಯಾಗಿ ಇಲ್ಲಿವರೆಗೂ ಕೂಡ ನಡ್ಕೊಂಡು ಬಂದಿದೆ. ಮುಸ್ಲಿಮರದೇ ಈ ಗತಿ ಆದ್ರೆ ಇನ್ನು ಮುಸ್ಲಿಂ ಧರ್ಮದ ಬಗ್ಗೆ, ಅಲ್ಲಿನ ಹುಳುಕುಗಳ ಬಗ್ಗೆ, ಅಲ್ಲಿನ ತಾರತಮ್ಯದ ಬಗ್ಗೆ ಹಿಂದೂಗಳು ಮಾತಾಡ್ಬಿಟ್ರಂತೂ ಮುಗೀತು ಕತೆ. ಸರ್ ತನ್ಸೆ ಜುದಾ ಅಂತ ಅನ್ಕೊಂಡು ದೊಡ್ಡ ಅಭಿಯಾನವನ್ನೇ ಪ್ರಾರಂಭ ಮಾಡ್ಬಿಡ್ತಾರೆ. ಯಾವುದೇ ಧರ್ಮದ ಸುಧಾರಣೆ ಆಗ್ಬೇಕು ಅಂತ ಹೇಳಿದ್ರೆ ಅದು ಆ ಧರ್ಮದ ಒಳಗಡೆಯಿಂದಾನೇ ಆಗ್ಬೇಕು. ಮುಸ್ಲಿಂ ಧರ್ಮದಲ್ಲಿ ಏನಾದ್ರೂ ಹುಳುಕಿದೆ, ಅಲ್ಲಿ ತಾರತಮ್ಯ ಇದೆ ಅಂತ ಹೇಳಿದ್ರೆ ಹಿಂದೂ ಧರ್ಮದವ್ರು ಹೋಗಿ ಅಲ್ಲಿ ಸರಿಪಡಿಸೋಕ್ಕಾಗೋದಿಲ್ಲ. ಮುಸ್ಲಿಂ ಧರ್ಮದ ಒಳಗಡೆಯೇ ಆ ಧರ್ಮ ಅಭಿವೃದ್ಧಿಯನ್ನು ಹೊಂದುತ್ತಾ ಹೋಗ್ಬೇಕು, ಬದಲಾವಣೆಗೆ ಒಳಗಾಗ್ತಾ ಹೋಗ್ಬೇಕು. ಫಾರ್ ಎಕ್ಸಾಂಪಲ್, ಹಿಂದೂ ಧರ್ಮವನ್ನೇ ತೆಗೆದುಕೊಳ್ಳಿ. ನಮ್ಮ ಧರ್ಮದಲ್ಲಿ ಬದಲಾವಣೆ ಅಂತ ಏನಾದ್ರೂ ಆಗಿದೆ ಅಥವಾ ಯೋಚನಾ ಲಹರಿಯಲ್ಲಿ ಯಾವುದೇ ರೀತಿ ಚೇಂಜಸ್ ಆಗಿದೆ, ನಮ್ಮ ಧರ್ಮ ಪ್ರತಿ ಬಾರಿ ಕೂಡ ಬದಲಾವಣೆಗೆ ಒಳಗಾಗ್ತಾ ಬಂದಿದೆ ಅಂತ ಹೇಳಿದ್ರೆ ಅದು ನಮ್ಮ ಒಳಗಡೆಯೇ ಬದಲಾವಣೆ ಆಗ್ತಾ ಬಂತು. ಆಯಾ ಕಾಲಘಟ್ಟದ ನಾಯಕರು, ಧರ್ಮ ಪ್ರವರ್ತಕರು ಎಲ್ಲರೂ ಕೂಡ ನಮ್ಮ ಧರ್ಮವನ್ನ ಬದಲಾಯಿಸ್ತಾ ಬಂದ್ರು. ಫಾರ್ ಎಕ್ಸಾಂಪಲ್, ಶ್ರೀ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರಂತಹ ಧರ್ಮ ಪ್ರವರ್ತಕರು ನಮ್ಮ ಧರ್ಮದಲ್ಲಿ ಹುಟ್ಟಿದ್ರು. ಹಾಗೆ ನಮ್ಮ ಧರ್ಮದಲ್ಲೂ ಕೂಡ ಬದಲಾವಣೆಯನ್ನ ತಂದ್ರು, ನಮ್ಮ ಧರ್ಮಕ್ಕೆ ಹೊಸ ಆಯಾಮ ಕೊಟ್ಟರು. ಬಸವಣ್ಣ, ಪುರಂದರದಾಸರು, ಕನಕದಾಸರು ಇವರೆಲ್ಲರೂ ಕೂಡ ನಮ್ಮ ಧರ್ಮದಲ್ಲಿ ಕೆಲವೊಂದು ಬದಲಾವಣೆಗಳನ್ನ ತಂದ್ರು, ನಮ್ಮ ಧರ್ಮವನ್ನ ಬದಲಿಸಿದ್ರು. ಹಾಗೆ ಹಿಂದೂ ಧರ್ಮಕ್ಕೆ ಒಂದು ಹೊಸ ದಿಕ್ಕನ್ನೇ ಕೊಟ್ಟರು. ಹಾಗೆ ತೋರಿಸಬೇಕಾಗಿದ್ದು, ಹಾಗೆ ಧರ್ಮದಲ್ಲಿನ ಹುಳುಕುಗಳನ್ನ ತೆಗೆಯಬೇಕಾಗಿದ್ದು ಆಯಾ ಧರ್ಮದ ಚಿಂತಕರ, ನಾಯಕರ ಕೆಲಸ. ಅದು ನಮ್ಮ ಧರ್ಮದಲ್ಲಿ ನಾನು ಆಗಿಂದ ಹೇಳ್ತಾ ಇದ್ದೀನಿ ನಿಮಗೆ, ನಮ್ಮ ಧರ್ಮದಲ್ಲಿ ಇದು ಕಾಲ ಕಾಲಕ್ಕೆ ಆಗ್ತಾನೆ ಬಂದಿದೆ. ಆದರೆ ಅನ್ಫಾರ್ಚುನೇಟ್ಲಿ ಮುಸ್ಲಿಂ ಧರ್ಮದಲ್ಲಿ ಈ ರೀತಿ ಪಾಸಿಟಿವ್ ಡೆವಲಪ್ಮೆಂಟ್ಸ್ ಅಂತೂ ಆಗೇ ಇಲ್ಲ. ಮುಸ್ಲಿಂ ಧರ್ಮ ಒಂದ್ ಸಾವಿರದ ನಾನೂರು ವರ್ಷಗಳ ಹಿಂದೆ ಯಾವ ರೀತಿ ಇತ್ತು ಅದೇ ರೀತಿ ಈಗಲೂ ಕೂಡ ಆ ಬದಲಾವಣೆಗೆ ತನ್ನನ್ನು ತಾನು ಒಗ್ಗಿಕೊಂಡಿಲ್ಲ. ಈ ಧರ್ಮದಲ್ಲಿ ಸುಧಾರಣೆ ಬಗ್ಗೆ ಮಾತನಾಡೋದೇ ತುಂಬಾ ಕಷ್ಟ ಆಗಿದೆ. ಇಲ್ಲಿ ಧರ್ಮ ಪ್ರಚೋದಿತ ಕೋಮುಗಲಭೆಗೆ ಕುಮ್ಮಕ್ಕು ಕೊಡುವಂತೆ ಮಾತನಾಡುವಂತಹ ಜಾಕೀರ್ ನಾಯ್ಕ್ನಂತವರು ಸ್ಟಾರ್ಗಳಾಗ್ಬಿಡ್ತಾರೆ. ಇನ್ನು ಬಾಂಗ್ಲಾದಲ್ಲಿ ಯಾವ ರೀತಿ ಇದೆ ಪರಿಸ್ಥಿತಿ ಅಂತ ಹೇಳಿದ್ರೆ, ಅಲ್ಲಿನ ಮುಸ್ಲಿಂ ಮೂಲಭೂತವಾದಿಗಳು ಜೆಂಡರ್ ಸೆನ್ಸಿಟಿವಿಟಿನ ಬಳಸಲೇಬಾರ್ದು ಅಂತ ಕೂತರು. ನಮ್ಮ ಧರ್ಮದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಸೋ ಕಾಲ್ಡ್ ಸೆಕ್ಯುಲರ್ಗಳು, ಬುದ್ಧಿಜೀವಿಗಳು ಅಂತ ತಮ್ಮಂತಾವೇನ್ ಕರ್ಕೊಳ್ತಾರಲ್ಲ, ಇವ್ರಿಗೆಲ್ಲರಿಗೂ ಕೂಡ ಹಿಂದೂ ಧರ್ಮದಲ್ಲಿ ಎಲ್ಲಾ ರೀತಿಯ ಹುಳುಕುಗಳು ಕಾಣುತ್ತೆ. ಮೊಸರಲ್ಲಿ ಕಲ್ಲು ಹುಡ್ಕೋರು ಅಂತ ಅಂತೀವಲ್ವಾ, ಹಿಂದೂ ಧರ್ಮದಲ್ಲಿ ಒಳ್ಳೆ ವಿಚಾರಗಳಿದ್ರು ಕೂಡ ಇಲ್ಲದೇ ಇರುವಂತಹ ಬಾಯಿಗೆ ಬೊಬ್ಬೆ ಹೊಡ್ಕೊಂಡು ಮಾತಾಡ್ತಾ ಇರ್ತಾರೆ ಈ ಪ್ರಗತಿಪರರು, ಜಾತ್ಯತೀತವಾದಿಗಳು. ಆದ್ರೆ ಒಂದೇ ಒಂದು ದಿನ ಈ ಸೋ ಕಾಲ್ಡ್ ಸೆಕ್ಯುಲರಿಸ್ಟ್ಗಳು ಮುಸ್ಲಿಂ ಧರ್ಮದಲ್ಲೂ ಕೂಡ ಹುಳುಕಿದೆ, ಅಲ್ಲೂ ಕೂಡ ತಾರತಮ್ಯ ಇದೆ, ಅಲ್ಲೂ ಕೂಡ ದೌರ್ಜನ್ಯ ಆಗುತ್ತೆ, ಅಲ್ಲಿ ಲಿಂಗ ಅಸಮಾನತೆ ಇದೆ ಅಂತ ಹೇಳಿ ಇಲ್ಲಿವರೆಗೂ ಕೂಡ ಯಾರು ಬಾಯಿ ಬಿಟ್ಟಿಲ್ಲ. ಹಿಂದೂ ಧರ್ಮ ಅಂತ ಹೇಳಿದ್ರೆ ಟೇಕನ್ ಫಾರ್ ಗ್ರಾಂಟೆಡ್ ಆಗ್ಬಿಟ್ಟಿದೆ ಇವರಿಗೆ. ಮೊನ್ಮೊನ್ನೆ ಅಷ್ಟೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು. ಮುಸ್ಲಿಂ ಹಾಗೂ ಕ್ರಿಶ್ಚಿಯನ್ ಧರ್ಮದಲ್ಲಿ ಇಲ್ಲದಿರುವಂತಹ ಅಸ್ಪೃಶ್ಯತೆ ಮುಟ್ಟಿತಟ್ಟಿ ಹಿಂದೂ ಧರ್ಮದಲ್ಲಿ ಅಸ್ಪೃಶ್ಯತೆ ಇದೆ, ಜಾತಿ ಅಸಮಾನತೆ ಇದೆ ಅಂತ ಅನ್ಕೊಂಡು ಇಸ್ಲಾಂ ಧರ್ಮದಲ್ಲಿ ಇರಬಹುದಾದಂತಹ ಕಣ್ಣಿಗೆ ಕಾಣುವಂತಹ ವಿಚಾರಗಳ ಬಗ್ಗೆ, ಅಸಮಾನತೆ ಬಗ್ಗೆ, ಅಲ್ಲಿರುವಂತಹ ಹುಳುಕುಗಳ ಬಗ್ಗೆ ಇವ್ರು ಯಾರು ಕೂಡ ತುಟಿಕ್ ಪಿಟಿಕ್ ಅಂತ ಹೇಳಲ್ಲ. ಇದೇ ಕಾರಣ ಎಲ್ಲಾದ್ರೂ ನಾವು ಮುಸ್ಲಿಂ ಧರ್ಮದ ವಿರುದ್ಧ ಮಾತಾಡ್ಬಿಟ್ರೆ ಇವ್ರ ವಿರುದ್ಧನೂ ಕೂಡ ಫತ್ವ ಹೊರಡಿಸ್ಬಿಡ್ತಾರೆ, ಜೀವ ಬೆದರಿಕೆ ಹಾಕ್ಬಿಡ್ತಾರೆ. ಇದೇ ಒಂದು ಕಾರಣಕ್ಕಾಗಿ ಈ ಬುದ್ಧಿಜೀವಿಗಳು ಯಾರೂ ಕೂಡ ಮುಸ್ಲಿಂ ಧರ್ಮದ ವಿರುದ್ಧ ಬಾಯೇ ಬಿಡಲ್ಲ. ಸೂಫಿಸಂ ಇದ್ದಾಗ, ಈ ರೀತಿ ಸುಧಾರಕರು ಬಂದಾಗ, ಕಬೀರಿಂದ ಹಿಡಿದು ಸಂತ ಶಿಶುನಾಳ ಶರೀಫರು ಇದ್ರೂ ಕೂಡ ಮುಸ್ಲಿಂ ಧರ್ಮದಲ್ಲಿ ಯಾವುದೇ ರೀತಿ ಸುಧಾರಣೆ ಆಗಿಲ್ಲ. ಅವರು ಮುಸ್ಲಿಂ ಧರ್ಮದಲ್ಲಿ ಯಾವುದೇ ರೀತಿ ಬದಲಾವಣೆಯನ್ನ ತಂದಿಲ್ಲ. ಅವರು ಬದಲಾವಣೆ ತಂದಿದ್ದು ಮಾನವತಾವಾದದ ಬಗ್ಗೆಯೇ ಹೊರತು ಮುಸ್ಲಿಂ ಧರ್ಮದಲ್ಲಿ ಇವರ ಕಾಲದಲ್ಲಿಯೂ ಕೂಡ ಯಾವುದೇ ರೀತಿ ಸುಧಾರಣೆ ಆಗಿಲ್ಲ. ಹಿಂದೂ ಧರ್ಮ ವಿಚಾರಧಾರೆಯಲ್ಲೂ ಕೂಡ ಕಾಲಾನುಕಾಲಕ್ಕೆ ಬದಲಾವಣೆ ಆಗ್ತಾ ಬಂತು. ರಾಜಾರಾಮ್ ಮೋಹನ್ ರಾಯರಂತವರು ಸತಿ ಸಹಗಮನ ಪದ್ಧತಿಯನ್ನ ನಿರ್ಮೂಲನೆ ಮಾಡಿದ್ರು.
ಹಾಗೇನೆ ಹಲವು ನಾಯಕರು ಬಾಲ್ಯ ವಿವಾಹ ಪದ್ಧತಿಗೂ ಕೂಡ ಅಂತ್ಯ ಹಾಡಿದ್ರು. ಹೀಗೆ ಹಿಂದೂ ಧರ್ಮವನ್ನು ತಿದ್ದುವಂಥ ಕೆಲಸಗಳು ಕಾಲಾನುಕಾಲದಿಂದ ಆಗ್ತಾ ಬಂದಿದೆ. ಆದರೆ Islam ಧರ್ಮವನ್ನು ತಿದ್ದುವಂಥ ಕೆಲಸಗಳು ಇಲ್ಲಿವರೆಗೂ ನಡೆದಿಲ್ಲ. ಇನ್ನೊಂದು ಚರ್ಚ್ ಎಕ್ಸಾಂಪಲ್ನ ತೆಗೆದುಕೊಳ್ಳೋಣ. ಚರ್ಚ್ ಈ ಹಿಂದಿನ ಕಾಲದಲ್ಲಿ ಅಂದರೆ ಮೊದಲು ಮೊದಲು ಯಾವ ರೀತಿ ಸ್ಟ್ರಾಂಗ್ ಆಗಿತ್ತು ಅಂತ ಹೇಳಿದ್ರೆ ತಾಲಿಬಾನ್ಗಿಂತಲೂ ಕೂಡ ಸ್ಟ್ರಾಂಗ್ ಆಗಿತ್ತು. ಗೆಲಿಲಿಯೋ ಭೂಮಿ ದುಂಡಗಾಗಿದೆ ಅಂತ ಹೇಳಿದ್ದಕ್ಕೆ ಅವರನ್ನ ಜೈಲಿಗೆ ಕೂಡ ಅಟ್ಟಲಾಗಿತ್ತು. ಆದರೆ ಈಗ ಚರ್ಚ್ಗಳಲ್ಲೂ ಕೂಡ ಬದಲಾವಣೆಗಳಾಗ್ತಾ ಇದೆ, ಕ್ರಿಶ್ಚಿಯನ್ ಧರ್ಮದಲ್ಲೂ ಕೂಡ ಸುಧಾರಣೆ ಆಗ್ತಾ ಇದೆ. ಅನ್ಫಾರ್ಚುನೇಟ್ಲಿ Islam ಧರ್ಮದಲ್ಲಿ ಈ ರೀತಿ ಸುಧಾರಣೆಗಳು, ಈ ರೀತಿ ಬದಲಾವಣೆಗಳು ಕಂಡು ಬರ್ತಾ ಇಲ್ಲ. ಮೊನ್ಮೊನ್ನೆ ವಿದೇಶಾಂಗ ಸಚಿವ ಜೈಶಂಕರ್ ಅವರು ಒಂದು ಮಾತನ್ನ ಹೇಳಿದ್ರು, we do not look for preachers, we look for partners ಅಂತ ಹೇಳಿ. Europe is itself struggling with the problem, ಅದರದ್ದೇ ಆದ ಪ್ರಾಬ್ಲಮ್ ಇದೆ, ಆದರೆ ಜಗತ್ತಿಗೆ ಬೋಧನೆ ಮಾಡೋಕೆ ಹೋಗುತ್ತೆ ಅಂತ ಹೇಳಿ ಸೂಕ್ಷ್ಮವಾಗಿ ಹೇಳಿದ್ರು. ಹೀಗೆ ಹಿಂದೂ ಧರ್ಮದಲ್ಲಿ ನಿಮಗೆ ತಪ್ಪು ಕಂಡಾಗ ಇಡೀ ಜಗತ್ತಿನವರು ಎಲ್ಲರೂ ಕೂಡ ಮಾತಾಡ್ತಾರೆ. ಆದರೆ ಮುಸ್ಲಿಂ ಧರ್ಮದಲ್ಲಿ ಮಾತ್ರ ಈ ರೀತಿ ಹುಳುಕುಗಳ ಬಗ್ಗೆ ಹೇಳೋದಾಗಿರ್ಬೋದು ಯಾರು ಮಾತಾಡಲ್ಲ. ಯಾಕಂತಂದ್ರೆ ಮಾತಾಡ್ಬಿಟ್ರೆ ಇದೇ ರೀತಿ ಫತ್ವಾ ಹೊರಡಿಸೋದು, ಜೀವ ಬೆದರಿಕೆ ಹೊರಡಿಸೋದು, ಈ ವಿಚಾರಗಳು ಒಂದು ರೀತಿಯಲ್ಲಿ ಕಾಮನ್ ಆಗ್ತಾ ಬಂದಿದೆ. ಇದೀಗ ಮತ್ತೊಮ್ಮೆ ಬಾಂಗ್ಲಾದೇಶದ ಲೇಖಕಿ ತಸ್ಲೀಮಾ ಅವರು ಅಲ್ಲಿನ ಹುಳುಕನ್ನ ಎತ್ತಿಟ್ಟಿದ್ದಾರೆ. ಸೊ ಇದು ನಿಮಗೆ ಬಿಡ್ತೀನಿ ನಾನು. ಈಗ ಪೆಹಲ್ಗಾಮ್ನಲ್ಲಿ ಆದಂತಹ ಘಟನೆ ಆಗಿರ್ಬೋದು ಅಥವಾ ಇವಾಗ ತಸ್ಲೀಮಾ ಅವರು ಕೊಟ್ಟಂತಹ ಹೇಳಿಕೆ ಆಗಿರ್ಬೋದು, ಇದನ್ನ ಯಾವ ರೀತಿ ನೀವು ಅದನ್ನು ಜಡ್ಜ್ ಮಾಡ್ತೀರಾ ಅನ್ನೋದನ್ನ ನಿಮಗೆ ಬಿಡ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇ ನಮ್ಮ hosadigantha digital ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.